ॐ श्री परमात्मने नमः। अथ प्रथमोऽध्यायः। अर्जुनविषादयोग।
अर्जुन उवाच सेनयोरुभयोर्मध्ये रथं स्थापय मेच्युत यावदेतान् निरीक्षेऽहं योद्धुकामानवस्थितान् कैर्मया सह योद्धव्यम् अस्मिन् रणसमुद्यमे योत्स्यमानानवेक्षेऽहं य एते च समागताः। धार्तराष्ट्रस्य दुर्बुद्धे युद्धे प्रियचिकीर्षवः। सञ्जय उवाच एवमुक्तो हृषीकेशः गुडाकेशेन भारत सेनयोरुभयोर्मध्ये स्थापयित्वा रथोत्तमम् भीष्मद्रोणा प्रमुखतः सर्वेषां च महीक्षिताम्। उवाच पार्थ पश्यैतान् समवेतान् कुरूनिति।
ಓಂ ಶ್ರೀ ಕೃಷ್ಣ ಪರಬ್ರಹ್ಮ ನಮಃ. ಕೃಷ್ಣಂ ವಂದೇ ಜಗದ್ಗುರುಂ. ಅರ್ಜುನ ಉವಾಚ ಅಂತ ಇಪ್ಪತ್ತೊಂದನೇ ಶ್ಲೋಕವನ್ನು ಪ್ರಾರಂಭ ಮಾಡಬೇಕಾದ್ರೆ ಸಂಜಯ ಅರ್ಜುನ ಏನು ಹೇಳ್ದ ಕೃಷ್ಣನಿಗೆ ಅಂತ ಹೇಳ್ತಾನೆ. ಇಲ್ಲಿ ಅರ್ಜುನ ಹೇಳ್ತಾನೆ, ಹೇ ಅಚ್ಯುತನೇ, ಎಲ್ಲಿಯವರೆಗೆ ನಾನು ಕುರುಕ್ಷೇತ್ರದಲ್ಲಿ ನಿಂತಿರುವಂಥ ಯುದ್ಧ ಇಚ್ಛೆಗಳನ್ನು, ಯೋಧರನ್ನು ನೋಡೋದಿಲ್ವೋ, ಅವರ ಬಲಾಬಲಗಳನ್ನು ಅಳತೆ ಮಾಡೋದಿಲ್ವೋ, ಅವರ ಯೋಗ್ಯತೆಯನ್ನು ನಾನು ಅರಿತುಕೊಳ್ಳೋದಿಲ್ವೋ ಅಲ್ಲಿವರೆಗೂ ಯುದ್ಧ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನನ್ನ ರಥವನ್ನು ಈ ಎರಡೂ ಸೇನೆಗಳ ಮಧ್ಯದಲ್ಲಿ ಕರ್ಕೊಂಡು ಹೋಗು ಅಂತ ಹೇಳ್ತಾರೆ. ಇದರಲ್ಲಿ ಮೂರು ಸಲ ಸೇನೆಯೋರುಧ್ಯಭ್ಯೋರ್ಮದೆ ಅಂತ ಬರುತ್ತೆ. ಇದು ಏನು ಅಂತಂದರೆ, ಮೊದಲೇ ಸಲ ಅರ್ಜುನ ಭಾಳ ಶೌರ್ಯದಿಂದ ತನ್ನ ಗಾಂಡೀವ ರತ್ನ ಹಿಡ್ಕೊಂಡು ಕೃಷ್ಣ ಪರಮಾತ್ಮನಿಗೆ ಯುದ್ಧಕ್ಕೆ ತಯಾರಾಗಿದ್ದೀನಿ ಅಂತ ನಮನ ಮಾಡ್ತಾನೆ. ಆದರೆ ಸ್ವಲ್ಪ ಹೊತ್ತಿನ ನಂತರ ನನ್ನ ಈ ಮಧ್ಯದಲ್ಲಿ, ಯುದ್ಧದ ಮಧ್ಯದಲ್ಲಿ ಕರ್ಕೊಂಡು ಹೋಗುವಂತ ಹೇಳ್ತಾನೆ. ಯಾಕಂತಂದರೆ ಉದ್ದ ಅಗಲಗಳನ್ನು ಅಳೆದು ಎಷ್ಟು ಜನ ಯಾವ ಕಡೆ ಇದ್ದಾರೆ, ಶೂರರು ವೀರರು ಹೇಗಿದ್ದಾರೆ, ಅವರ ಬಲಾಬಲವನ್ನು ಅಳ್ ಅಳಿಬೇಕು ಅಂತ ಹೇಳ್ತಾನೆ. ಮೂರನೇದಾಗಿ ಅವನು ಯಾವಾಗ ತನ್ನ ಮನಸ್ಸನ್ನು ದುಗುಡ ಮಾಡಿಕೊಂಡು ಯುದ್ಧದಿಂದ ವಿಮುಖನಾಗಿ ಹತಾಶನಾಗಿ ತನ್ನ ಮನಸ್ಸಿನ ತಳಮಳವನ್ನು ತಡ್ಕೊಳಕ್ಕಾಗದೆ ನನ್ನಿಂದ ಆಗೋದಿಲ್ಲ ಅಂತ ಕೂತ್ಕೊಂಡಾಗ ಕೃಷ್ಣ ಪರಮಾತ್ಮ ಅವನಿಗೆ ಭಗವದ್ಗೀತೆಯ ಉಪದೇಶವನ್ನು ಈ ಎರಡೂ ಸೈನ್ಯಗಳ ಮಧ್ಯದಲ್ಲಿ ನಿಂತ್ಕೊಂಡಿರುವಂಥ ಆ ಬೃಹನ್ ರಥದಲ್ಲಿ ಉಪದೇಶ ಮಾಡ್ತಾನೆ. ಇನ್ನು ಇಪ್ಪತ್ತ್ಮೂರನೇ ನಾವು ಶ್ಲೋಕಕ್ಕೆ ಹೋದರೆ ಅಲ್ಲಿ ದುಷ್ಟ ಬುದ್ಧಿಯುಳ್ಳಂಥ ದುರ್ಯೋಧನನಿಗೆ ಯುದ್ಧದಲ್ಲಿ ತುಂಬ ಸಂತೋಷ, ಇಚ್ಛೆ ಇದೆ. ಅವನಿಗೆ ರಾಜನ ಸೇನೆಯನ್ನು ಬಂದಿರೋದು ನೋಡಿದರೆ, ಅವನ ಉತ್ಸುಕತೆ ನೋಡಿದರೆ ಅವನು ಎಂಥ ದುರುಳ ಅಂತ ಗೊತ್ತಾಗತ್ತೆ ಅಂತ ಅರ್ಜುನ ಹೇಳ್ತಾನೆ. ಯಾಕಂತಂದರೆ ನ್ಯಾಯವಾಗಿ ಅವರಿಗೆ ಕೊಡಬೇಕಾಗಿದ್ದನ್ನು ಕೊಡದೆ ಯುದ್ಧಕ್ಕೆ ನಿಂತಿದ್ದಾನಲ್ಲ ಆ ದುರ್ಯೋಧನ, ಎಂಥ ದುಷ್ಕೃತ್ಯಕ್ಕೆ ಮುಂದಾಗಿದ್ದಾನೆ ಅಂತ. ಮುಂದೆ ಅವನ ಜೊತೆಗೆ ನಿಂತಂಥ ಎಲ್ಲ ರಾಜರು ಅವನ ಪರವಾಗಿದ್ದವ್ರನ್ನ ನೋಡಿದಾಗ ಅವನು ಹೇಳ್ತಾನೆ, ನಿಜವಾದ ಮಿತ್ರ ಲೋಕದಲ್ಲಿ ಅಂತಂದರೆ ಅವರು ಲೋಕದ ಹಿತಕ್ಕಾಗಿ ಕೆಲಸ ಮಾಡಬೇಕು ಅಂಥ ಮಾತುಗಳನ್ನೇ ತಮ್ಮ ಮಿತ್ರನಿಗೆ ಹೇಳಿಬಿಟ್ಟು ಮಿತ್ರನ ಕಡೆಯಿಂದೇ ಸತ್ಕಾರ್ಯವನ್ನು ಮಾಡಿಸ್ಬೇಕು, ಅಂಥವ್ರು ಮಾತ್ರ ಉತ್ತಮ ಮಿತ್ರರು. ಆದರೆ ಇಲ್ಲಿ ನೋಡಿ, ದುರ್ಯೋಧನ ದುರುಳ ಆಗಿದ್ದರಿಂದ ಅವನ ಜೊತೆಗೆ ಆ ದುಷ್ಟ ಬುದ್ಧಿಗೆ ಬೆಂಕಿಗೆ ತುಪ್ಪ ಸುರಿದಂಗೆ ಇವರೆಲ್ಲರೂ ಕೂಡ ಹನ್ನೊಂದು ಅಕ್ಷೌಹಿಣಿ ಸೈನ್ಯವನ್ನು ತಗೊಂಡು ಅವನ ಪರವಾಗಿ ನಿಂತಿದ್ದಾರಲ್ಲ, ಇದು ಧೂರ್ತತನ. ಇದು ಅವರಿಗೆ ಎಷ್ಟು ಯುದ್ಧದ ಕಡೆಗೆ ಕಾಮನೆ ಉತ್ಸುಕತೆ ಇದೆ ಅಂತನ್ನೋದನ್ನು ತೋರಿಸುತ್ತೆ ಅಂತ ಹೇಳ್ತಾನೆ. ಹಾಗಾಗಿ ಇಲ್ಲಿ ನಾವು ನಮ್ಮ ಬದುಕಿನಲ್ಲಿ ಪಾಠ ಕಲಿಬೇಕು ಅಂದರೆ ಪಾಲಕರಾಗಿ ನಮ್ಮ ಮಕ್ಕಳೇ ಆಗಲಿ ಕುಟುಂಬದವರೇ ಆಗಲಿ ಯಾರೇ ಆದರೂ ತಪ್ಪು ಮಾಡ್ತಾಯಿದ್ದರೆ ನಾವು ಅವರಿಗೆ ಬುದ್ಧಿ ಹೇಳಿಬಿಟ್ಟು ಅವರನ್ನು ಸರಿದಾರಿಗೆ ತಂದು ಅವರಿಂದ ಸತ್ಕಾರ್ಯವನ್ನು ಮಾಡಿಸ್ಬೇಕೇ ಹೊರತಾಗಿ ಅವ್ರು ಮಾಡುವ ಕೆಟ್ಟ ಕೆಲಸಕ್ಕೆ ನಾವು ಪ್ರೋತ್ಸಾಹ ಕೊಡಬಾರ್ದು ಅಂತ. ಇನ್ನು ಇಪ್ಪತ್ನಾಲ್ಕನೇ ಶ್ಲೋಕದಲ್ಲಿ ಅವನು ಹೇಳ್ತಾನೆ, ಸಂಜಯ ಮುಂದೆ ಹೇಳ್ತಾನೆ, ಭರತವಂಶಿ ರಾಜನೇ ನಿದ್ರಾ ವಿಜಯಿ ಅರ್ಜುನನು ಈ ರೀತಿ ಹೇಳಿ ಮೇಲೆ ಅಂತರ್ಯಾಮಿಯಾದ ಭಗವಾನ್ ಕೃಷ್ಣನನ್ನು ಎರಡೂ ಸೈನ್ಯಗಳ ಮಧ್ಯೆ ಭೀಷ್ಮ ಪಿತಾಮಹರ ಎದುರುಗಡೆಗೆ, ದ್ರೋಣಾಚಾರ್ಯರ ಎದುರುಗಡೆಗೆ ತಂದು ನಿಲ್ಲಿಸ್ದ ಅಂತ. ಇಲ್ಲಿ ಕೃಷ್ಣನ ಚಾತುರ್ಯತೆಯನ್ನು ನಾವು ಚಾಕಚಕ್ಯತೆಯನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಜುನ ಇದ್ದವನು ಸೈನ್ಯವನ್ನು ನೋಡಬೇಕು, ಬಲಾಬಲವನ್ನು ನೋಡಬೇಕು ಅಂತಂತಾನೆ. ಆದರೆ ಅರ್ಜುನನ್ನ ತಂದು ನಿಲ್ಲಿಸಿದ್ದು ಯಾರು ಎದುರುಗಡೆಗೆ? ಭೀಷ್ಮ ಮತ್ತು ದ್ರೋಣಾಚಾರ್ಯರು. ಯಾಕಂದರೆ ಅವರನ್ನು ನೋಡಿದಾಗ ಇವನ ಮನಸ್ಸಿನ ಮೇಲೆ ಏನು ಪರಿಣಾಮ ಆಗುತ್ತೆ ಅಂತ ನೋಡಬೇಕಾಗಿರುತ್ತೆ. ಇಲ್ಲಿ ಗುಡಾಕೇಶಿ ಅಂತ ಕರೀತಾರೆ. ಗುಡಾಕೇಶನ ಭಾರತ ಅಂತ ಬರುತ್ತೆ. ಗುಡಾಕೇಶ ಅಂತಂದರೆ ಏನು? ಅದಕ್ಕೆ ಎರಡು ಅರ್ಥ ಇದೆ. ಗುಡ ಬಾಗಿದವರು, ಕೇಶ ಅಂದರೆ ಕೂದಲು. ಯಾರಿಗೆ ಗುಂಗುರು ಕೂದಲಿರುತ್ತಲ್ಲ ಅವರು ಗುಡಾಕೇಶ ಅಂತ. ಇನ್ನೊಂದು ಅರ್ಥ ಅಂದರೆ ಗುಡಾಕ ಅಂತಂದರೆ ನಿದ್ರೆ, ಈಶ ಅಂತಂದರೆ ಒಡೆಯ. ಯಾರು ನಿದ್ರೆಯ ಮೇಲೆ ಒಂದು ಜಯವನ್ನು ಸಾಧಿಸಿರ್ತಾರೋ, ತಮ್ಮ ಕ ನಿಯಂತ್ರಣವನ್ನು ಸಾಧಿಸ್ತಾರೋ ಅವ್ರಿಗೆ ಗುಡಾಕೇಶ ಅಂತ. ಅರ್ಜುನನಿಗೆ ಗುಂಗುರು ಕೂದಲು ಇತ್ತು, ಅವನು ತನ್ನ ನಿದ್ರೆಯನ್ನು ನಿಯಂತ್ರಿಸುವಂಥ ಶಕ್ತಿ ಕೂಡ ಅವನಿಗಿತ್ತು. ಕುದುರೆ ಮೇಲೆ ಕೂತ್ಕೊಂಡು ಅವನು ನಿದ್ರೆ ಮಾಡುವಂಥ ಕ್ಷಮತೆ ಇದ್ದಂಥವನು. ಹಾಗಾಗಿ ಅವನಿಗೆ ಗುಡಾಕೇಶ ಅಂತಂತಾರೆ. ಇನ್ನು ಋಷಿಕೇಶ ಅಂತಂದರೆ ಯಾರು ಇಂದ್ರಿಯಗಳನ್ನು ನಿಯಂತ್ರಿಸಿಕೊಂಡ್ರಂಥ ಈಶನಾಗಿರ್ತಾನಲ್ಲ, ಒಡೆಯನಾಗಿರ್ತಾನಲ್ಲ, ಅವನು ಋಷಿಕೇಶ ಅಂತ. ಸೊ ಇಲ್ಲಿ ಮನಸ್ಸು, ಬುದ್ಧಿ, ಇಂದ್ರಿಯಗಳನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದು ಅವನೇ ಭಗವಂತ ಅಂತ. ಇದು ಅರ್ಜುನನ ಮೇಲೆ ಅವನ ಕೃಪೆ ಎಷ್ಟಿತ್ತು ಕೃಷ್ಣ ಪರಮಾತ್ಮಂದು ಅಂತಂದರೆ, ನನ್ನ ರಥವನ್ನು ತಗೊಂಡು ಹೋಗಿ ಮಧ್ಯಕ್ಕೆ ನಿಲ್ಲಿಸು ಅಂತಂದರೆ ಅವನು ಅದನ್ನ ಪರಿಪಾಲಿಸಿ ಎದುರುಗಡೆಗೆ ಕರ್ಕೊಂಡು ಹೋಗಿ ನಿಲ್ಲಿಸ್ತಾನೆ. ಇನ್ನು ನಾವು ಮುಂದೆ ನೋಡಬೇಕಾದ್ರೆ ಕುರುವಂಶೀಯರು ಅಂತಂದರೆ ಇಬ್ಬರು ಕುರುವಂಶೀಯರೇ, ಆದರೆ ಕೌರವರು ಪಾಂಡವರು ಇಬ್ಬರಲ್ಲೂ ಮನಸ್ಸು ಬ ಅವರ ಮ ಬದುಕು ಅತ್ಯಂತ ವಿಪರ್ಯಾಸ ಅಂದರೆ ತದ್ವಿರುದ್ಧವಾಗಿದ್ದಂಥದ್ದು. ಆದರೆ ಯಾವಾಗ ಅರ್ಜುನ ಇದ್ದವನು ತನ್ನ ಎದುರುಗಡೆಗೆ ತನ್ನ ಗುರುಗಳು ತನ್ನನ್ನು ಪ್ರೀತಿಯಿಂದ ತೊಡೆ ಮೇಲೆ ಕೂತ್ಕೊಂಡು ಬ ವಾತ್ಸಲ್ಯದಿಂದ ಮುಂದುವರಿಸಿದಂಥ ಬೆಳೆಸಿದಂಥ ಭೀಷ್ಮರನ್ನು ನೋಡಿದಾಗ ಅವನ ಮನಸ್ಸು ಪರಿವರ್ತನೆ ಆಗತ್ತೆ, ಅವನಲ್ಲಿ ಮೋಹ ಆವರಿಸುತ್ತೆ. ಆ ಮೋಹದಿಂದ ಏನಾಗತ್ತೆ, ಅವನಿಗೆ ಜಿಗುಪ್ಸೆ ಉಂಟಾಗತ್ತೆ. ಆ ಜಿಗುಪ್ಸೆಯ ಜೊತೆಗೆ ಜಿಜ್ಞಾಸೆ ಕೂಡ ಹೆಚ್ಚಾಗತ್ತೆ. ಆವಾಗ ಅವನು ಕೃಷ್ಣನಿಗೆ ಪ್ರಶ್ನೆ ಕೇಳುವಂಥ ಮನಸ್ಥಿತಿ ಅವನಲ್ಲಿ ಬಂದ್ಬಿಡುತ್ತೆ. ಆದರೆ ಕೃಷ್ಣ ನೋಡಿ, ಅವನು ಶಸ್ತ್ರಚಿಕಿತ್ಸಕರು ಹೇಗೆ ಒಂದು ಶಸ್ತ್ರಚಿಕಿತ್ಸೆ ಮಾಡ್ತಾರಲ್ಲ ಹಾಗೆ ಅವನು ಕ ಅರ್ಜುನನ ಚಿಕಿತ್ಸೆ ಮಾಡ್ತಾರೆ. ಈಗ ಉದಾಹರಣೆಗೆ ಹೇಳ್ತೀನಿ, ಎಲ್ಲೋ ಒಂದು ಕಡೆ ಕುರುವಾಗಿ ಅಥವಾ ಕೀವು ಗಡ್ಡೆ ಆಗಿದ್ದರೆ ಅದು ಗಟ್ಟಿ ಇದ್ದಾಗ ಯಾರೂ ಅದನ್ನು ಮುಟ್ಟಕ್ಕೆ ಹೋಗೋದಿಲ್ಲ. ಅದು ಪಕ್ವವಾದ ಮೇಲೆ ಅದನ್ನು ಕೊಯ್ದು ಒಳಗಡೆ ಕೀವನ್ನು ತೆಗೆದು ಡ್ರೆಸ್ಸಿಂಗ್ ಮಾಡಿ ನಾವು ವೈದ್ಯರು ಅದಕ್ಕೆ ಚಿಕಿತ್ಸೆ ಕೊಡ್ತೀವಿ. ಅದೇ ಥರ ಇಲ್ಲಿ ಅರ್ಜುನನ್ನ ಅಲ್ಲಿ ಕರ್ಕೊಂಡು ಹೋಗಿ ಅವನ ಮನಸ್ಸಿಗೆ ಪರಿವರ್ತನೆಯನ್ನು ನೋಡಿ ಅದು ಪಕ್ವವಾದಾಗ ಅವನಿಗೆ ಮುಂದೆ ಸಲಹೆ ಕೊಟ್ಟು ಅವನನ್ನು ಸರಿ ಮಾಡೋ ಪ್ರಯತ್ನವನ್ನು ಕೃಷ್ಣ ಪರಮಾತ್ಮ ಮಾಡ್ತಾರೆ.
ಇಲ್ಲಿ ಮೋಹ ಅನ್ನೋದು ಹೇಗಿರುತ್ತೆ ಅಂತಂದರೆ, ನಮ್ಮ ಕುಟುಂಬದಲ್ಲಿ ಯಾರೇ ಏನೇ ಮಾಡಿದರೂ ಕೂಡ ನಾವು ಮೋಹಿತರಾಗಿದ್ದರೆ ಧೃತರಾಷ್ಟ್ರನ ಥರ ನಮಗೆ ಅವರ ತಪ್ಪುಗಳು ಕಾಣೋದೇ ಇಲ್ಲ. ಆದರೆ ಮಕ್ಕಳನ್ನು ಬೆಳೆಸುವಾಗ ಕೂಡ ನಾವು ಪೋಷಕರು ಧೃತರಾಷ್ಟ್ರನಂತೆ ಆಗದೆ ಕೃಷ್ಣ ಪರಮಾತ್ಮನಂತೆ ಆಗಬೇಕು ಅಂತ ಹೇಳ್ತಾ ಶ್ರೀ ಕೃಷ್ಣಾರ್ಪಣ ಮಸ್ತು. ಪ್ರಣಾಮ.